ಏನು ಸಾರು ಮಾಡಿದ್ದೆ?
ನಾನು ಒಂದು ಬೇಳೆಕಾಳು, ಒಂದು ಆಲೂಗಡ್ಡೆ, ಒಂದು ಪಿಂತಿಕಾಯಿ, ಒಂದು ಬದನೆಕಾಯಿ, ಆಮೇಲೆ ಇನ್ನು ಏನೇನು ಹಾಕಿದ್ನಲ್ಲಮ್ಮ. ನೀನೇ ಎಂತಾರು ಮಾಡಿದ್ದೆ?
ಅಯ್ಯೋ, ಇವಾಗ ನಂದು ಅಡುಗೆ ಮನೆ ಜವಾಬ್ದಾರಿ ಇಲ್ಲಮ್ಮ. ಅವಳು ಸಾವಿತ್ರಿ ಹ್ಞೂ ಹುಳ್ಳಿಕಾಳು ಮೊಳಕೆ ಕಟ್ಟಿದ್ಲು, ಬಸ್ಸಾರು ಮಾಡಿದ್ಲು.
ಅಯ್ಯೋ, ಅಲ್ಲೇ ಹೇಳಕ್ಕಾಗಿಲ್ಲೇನೆ? ಆ ನಾನು ನಚ್ಚ ಚಾಳಿ ಇಳ್ಕೊಂತ ಇದ್ದೆ, ನಂಗೆ ಕಿತ್ತಳೆ ಇಲ್ಲಮ್ಮ ಹುಲ್ಲಿ ತಾಳನಿದೆ.
ಮತ್ತೆ ಯಾವಾಗ ಹೇಳಕ್ಕಾಗಲ್ಲ?
ಏ, ನೀನು ಹೇಳ್ಬೇಕಾಯ್ತಾನೆ
ಸರಸ್ವತಿ, ಸರಸ್ವತಿ,
ಅಯ್ಯ, ನೀನು ಅಷ್ಟೊತ್ತಿರು ಹಂಗೆ.
ನಿಮ್ಮ ಅಪ್ಪನ ಬೆಂಗ್ಳೂರಿಗೆ ಹೋಗೊಂಡೆ.
ಅದೇ ನಮ್ಮ ಇದ್ದಿದ್ದಿಂದ ಒಯ್ದದ ಲಪ್ಪನ.
ಹ್ಞೂ, ರಾಮನ್ಗೆ ಹತ್ತನೇ ತಾರೀಕು ಪರೀಕ್ಷೆ ಅಂತೆ, ಅದಕ್ಕೆ ಹೋಗೋಣ. ಹೋಗ್ಲಿ ಬಿಡು ಪಾಪ, ಇಲ್ಲೇ ಇದ್ದು ಇದ್ದು ಅಪ್ಪನ್ಗೂ ಬೇಜಾರ, ಬೆಂಗಳೂರಂಗೆ ಸುತ್ತಾಕೊಂಬರ್ಲಿ.
ಲೇಲಮ್ಮ, ಗೌಚಿತ್ತಿನ ಬೆಂಗಳೂರ್ಕ ಹೋದಂಗಿತ್ತಿನಲ್ಲಿ.
ಏನು ಹೇಳ್ತಾ ಇದೆಯಾ ಸುಪ್ನಾತಿ?
ಅಯ್ಯೋ ಲಮ್ಮ, ಊನಲ್ಲಮ್ಮ, ಹೋಗ್ತಾ ಇಲ್ಲ. ಹ್ಞೂ, ಜೀವನ ಕಾಕ ಹೋಗ್ತಾ ಇದ್ನು. ಏನೋ ಬ್ಯಾಗ್ ಏನೋ ಕೈಯಾಗಿ ಹಿಡ್ಕೊಂಡಿತ್ತಲ್ವಾ, ಬೆಂಗಳೂರಿಗೆ ಏನೋ ಓಲೇನೋ ನೋಡೆ. ಓಲೆ ಬಿಡಲ್ಲಮ್ಮ. ಹ್ಞೂ, ಚೆನ್ನಾಗಿಲ್ಲ ಯಾರು ಲಪ್ಪನ್ಗೂ ಬೇಜಾಡಲ್ಲ, ಅದಕ್ಕೆ ಹಂಗೆ ತುತ್ತಾಕೊಂಬಲ್ಲಿ. ಲೇ ಇಡಾನ ಇಡಾನ ಚೌತು ಅಲ್ಲೇ ಅಲ್ಲ ಇರೋದು.
ಏನೇ?
ಇಡಾಣ ಚೌತು ಬೆಂಗಳೂರಾಗೆ ಅಲ್ಲೇನಲ್ಲಮ್ಮ ಇರೋದು.
ಆ
ಯಾಕಲ್ಲಮ್ಮ, ಏನಾಯ್ತಲ್ಲಮ್ಮ? ಲೇಲಮ್ಮ, ಬೆಂಗಳೂರಾಗ ಇರೋದು ಇಡಾಣ ಇಡಾಣ ಚೌತು ಆತರ ನಮ್ಮಲಮ್ಮನ.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ?
ಊಲೇಲಮ್ಮ, ಬೆಂಗಳೂರಾಗೆ ಇರೋದು ಇಡಾಣ ಚೌತು. ಅಯ್ಯ, ಮತ್ತೆ ಇನ್ನೇನಲ್ಲಮ್ಮ?
ಅದಲ್ಲಲೇ, ಗುಬ್ರಿ ಓದ್ತಾ ಇದ್ಲು ಅಂತ ಹೇಳ್ದಲ್ಲ, ಅದು ನಿಜವೇನೆ?
ಊಲಲ್ಲಮ್ಮ, ಗೊತ್ತಿತ್ತಿ ಬ್ಯಾಗ್ ಹಾಕೊಂಡು ಚಿವನು ಗಾಡಿ ಮೇಲೆ ಓದ್ತಾ ಇಲ್ಲ, ನಾನೇ ನೋಡಿನಿ.
ಹೌದೇನೆ? ನಿಜ ಹೇಳ್ತಾ ಇದ್ದೀನಿ?
ಅಯ್ಯ, ನಿದ್ರೆ ಹೇಳ್ತಾ.
ಸರಸ್ವತಿ, ಬೆನ್ನು ಜಾಸ್ತಿ ನೋಯ್ತೈತೆ, ಬಾ ಸರಸ್ವತಿ.
ಅಯ್ಯ ಇರು, ನಮ್ಮಲಮ್ಮನು ತಂತನ ಮಾಡ್ಕೊಂಡವಳೆ, ಅದೇನೋ ಸಮಾಧಾನ ಮಾಡ್ತೀನಿ. ಲೀಲಮ್ಮ, ನಿನ್ ಸಮಾಧಾನ ಮಾಕಳೆ. ಹ್ಞೂ, ಆತು ತತ್ತು ಆಬಿತದೆ, ಸಮಾಧಾನ ಮಾಕ ಮಾಕ. ಹ್ಞೂ, ನಮ್ಮ ಲಪ್ಪನು ಓಡೆ ಓತಂದಿರೆ ಬಂಬುತ್ತ ನಮ್ಮ ಲಪ್ಪನು. ನೀನು ಬೇದಾಳು ಮಾಕಂಬರ.
ಅಲ್ಲಲೇ, ಅವಳು ಏನಕ್ಕೆ ಹೋಗಿತ್ತಾಳೆ ಏನೋ?
ಅದು ಏನಕ್ಕ ಓಲ ಏನು ನಂಕ ತಿಳಿದ್ವ. ಹ್ಞೂ, ಚಿವನು ಕಾಕ ಓತನು ಗಾಡಿನಾಗ.
ಹೌದಾ? ನಿಮ್ಮ ಅಪ್ಪನ ಕೊಂಡು ಫೋನ್ ಮಾಡ್ತೀನಿ ತಡಿಲೇ.
ಹ್ಞೂ, ಮಾರು ಮಾರು.
ಸರಸ್ವತಿ, ನೋಡ್ದಾ ನಿಮ್ಮ ಅಮ್ಮನ್ಕ ನಿಮ್ಮ ಅಪ್ಪನ ಮೇಲೆ ಎಷ್ಟು ಪ್ರೀತಿ. ಬಾ ಸರಸ್ವತಿ, ನನ್ನನ್ನು ಮೇಲಕ್ಕೆ ಹಂಗೆ ಮನ್ಸು ಬಾ ಸರಸ್ವತಿ.
ಇಡು ನಗು, ನಮ್ಮ ಲಮ್ಮನ ತಂತನ ಮಾಡ್ಕೊಂಡವಳೆ ಇರು.
ಕಾರುಣ್ಯ, ಕಾರುಣ್ಯ.
ಫೋನ್ ಮಾಡಲ್ಲಮ್ಮ.
ಹ್ಞೂ, ಮಾಡ್ತೀನಿ ಮಾಡ್ತೀನಿ.
ನಿಂದಾತದೇನೆ?
ಇಲ್ಲಲೇ, ಕುಯ್ ಕುಯ್ ಅಂತದಿರು.
ಮಾತಾಡ್ ಮಾತಾಡ್.
ಹಲೋ,
ಹಲೋ, ಎಲ್ಲಿದ್ಯಾ?
ನಾನು ಬೆಂಗಳೂರಾಗಿದ್ದೀನಿ. ಯಾಕ?
ಯಾರ್ಯಾರಿದ್ದೀರಿ?
ಬೆಂಗಳೂರಾಗ ಎಲ್ಲರೂ ಅವರೇ, ಸಿದ್ದರಾಮಯ್ಯನಂತೆ, ಕುಮಾರಸ್ವಾಮಿ, ಯಡಿಯೂರಪ್ಪನು ಎಲ್ಲರೂ ಅವರೇ. ಯಾಕ? ಅವರೆಲ್ಲರೂ ಅವರೇ, ನಾನು ಅಲ್ಲೇ ಇದ್ದೀನಿ. ಯಾಕ?
ಅದೇನು ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಯಡಿಯೂರಪ್ಪನ ಅವ್ರಾಕ ಅವ್ರು ನಿನ್ ಜೊತೆಗ?
ಲೇ, ಬೆಂಗಳೂರಾಗ ಅವ್ರಿರೋದು ಅವ್ರವ್ರ ಮನೆಗಳಾಗ ಅವ್ರವ್ರವ್ರೆ, ನಾನು ನಮ್ಮ ಮನೆಗಿದ್ದೀನಿ. ಯಾಕೆ ಹೇಳು?
ಬೆಳಗ್ಗೆ ಏನು ತಿಂದೆ?
ಬೆಳಗ್ಗೆನಾ ದೋಸೆ, ಇಡ್ಲಿ, ಪಲ್ಯ, ಚಟ್ನಿ ತಿಂದೆ. ಮಧ್ಯಾಹ್ನ ಸೊಪ್ಪು ಅನ್ನ ತಿಂದೆ.
ಸೊಪ್ಸಾರು ಎಲ್ಲಿಂದು?
ಎಲ್ಲಿಂದನ ಬರ್ತದೆ ನಿಂಗೆ ಯಾಕ?
ಸರಸ್ವತಿ, ಸರಸ್ವತಿ.
ಅಯ್ಯ ಕಲ್ಲಿರು ನಗು, ನಮ್ಮ ಲಮ್ಮನ್ ತೆಂತನಾಗವಳೆ.
ಯಾರೋ ಪುಣ್ಯಾತ್ಮರು ಮಾಡಿಕೊಟ್ರು. ಏನು ಇವಾಗ ಬಾಧೆ ಹೇಳು.
ನಾನು ಬೆಂಗಳೂರಿಗೆ ಬರ್ತಾ ಇದ್ದೀನಿ ಬೆಳಗ್ಗೆನೆ.
ಬೇಡ ಬೇಡ, ಇಲ್ಲಿ ವಿಪರೀತ ಮಳೆ. ಹ್ಞೂ, ಜನಗಳೆಲ್ಲ ಕೊಚ್ಕೊಂಡು ಹೋಗ್ತಾವ್ರೆ. ನೀನು ಕೊಚ್ಕಿಚ್ಕೊಂಡು ಹೋಗ್ಬಿಟ್ಟೆ, ನಾನೆಲ್ಲಿ ಬರಲಿ ಹುಡ್ಕೊಂಡು?
ಯಾರ್ಯಾರು ಇದ್ದೀರಿ ಮನೆಗ?
ಅದೆಲ್ಲ ಕತೆ ನಿಂಗೆ ಯಾಕ ಯಾಕ?
ಸೊಪ್ಸಾರ್ಗೆ ಏನೇನು ಹಾಕಿತ್ತು?
ಸೊಪ್ಪು ಸಾರ್ಗೆ ಏನೇನು ಹಾಕಿ ಮಾಡ್ತಾ ಮಾಡ್ತಾರೆ ಹೆಂಗ್ಸ್ರು? ಹ್ಞೂ, ಎಲ್ಲ ಹಾಕಿ ಮಾಡವ್ರೆ. ಇವಾಗ ಸೊಪ್ಪು ಸಾರು ಕತೆ ಕಟ್ಕೊಂಡು ನಿಂಗೆ ಏನಾಗಬೇಕು? ಏನು ಹೇಳು ಫೋನ್ ಮಾಡಿರೋದು?
ನೋಡ, ನೀನು ಸುಮ್ಮ ಸುಮ್ಮನೆ ಆಟ ಆಡ್ಬೇಡ. ಗೌರಿ ನಾಳೆ ಕರ್ಸ್ಕೊಂಡಿದ್ದೀಯ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಇವಾಗ ಅವಳನ್ನ ಕರ್ಸ್ಕೊಂಡ್ರೆ ನಿಂಗೇನು ಬಾಧೆ?
ನಾನು ಹತ್ತು ಜನ ಮುಂದೆ ತಾಳಿ ಕರ್ಸ್ಕೊಂಡಿರೋಳು, ನಾನು ಬರಬೇಕು, ಅವಳೆಲ್ಲ ಬರೋದು.
ಏಯ್, ನಿನ್ನಂಗೆ ಹೆಂಗೆ ತಾಳಿ ಕಟ್ಟಿದ್ದೀನೋ ಅವಳಿಗೂ ಹಂಗೆ ತಾಳಿ ಕಟ್ಟಿರೋದು. ನಿನ್ನ ಬಾಯಿ ಮುಚ್ಕೊಂಡಿರ್ಬೇಕು. ನಿನ್ನ ಪಾಡಕ್ಕೆ ನೀನು ಊರಾಗಿರೋ, ನನ್ನ ಪಾಡಕ್ಕೆ ನಾನು ಬೆಂಗಳೂರಾಗಿದ್ದೀನಿ. ನನಗೇನೋ ಕೆಲಸ ಆದಾಗ ಮುಗಿಸ್ಕೊಂಡು ಊರಿಗೆ ಬರ್ತೀನಿ.
ಅವಳು ಬಂದವಳ ಅಲ್ಲಿಕ? ಹಲೋ ಹಲೋ ಹಲೋ,
ಯಾಕೆ ಅಮ್ಮ?
ಅದೇನು ಕುಯ್ ಕುಯ್ ಅಂತದ್ಲೆ?
ತಿರ್ಗಾ ಫೋನ್ ಮಾರೆ ಮಾರೆ ಮಾರೆ. ನೀವು ಕರೆ ಮಾಡಿರುವ ಚಂದಾದಾರರು ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿದ್ದಾರೆ.
ಲೇ ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತದೆ.
ಅಷ್ಟೇ ಬಿಡಲ್ಲಮ್ಮ. ಹ್ಞೂ, ಫೋನ್ ತತ್ತೋಗ್ಬಿಟ್ಟದೆ. ಹ್ಞೂ, ಪಾಪ ಏನು ಮಾಡೋಕ್ಕಾಗಲ್ಲ. ಬಿತ್ತಿರತ್ತೆ ಲಪ್ಪನ್ ಬಟನ್ ಬಿತ್ತಿರೇ.
ಅಲ್ಲ ನೋಡ್ದೇನೆ ಅವಳನ್ನ ಕರ್ಕೊಂಡು ಹೋಗಿ ಇಕ್ಕೊಂಡಿರೋದು.
ಅಯ್ಯೋ, ಆಯ್ತು ಆಯ್ತು ಬಿಡು, ಇನ್ನೇನು ಮಾಡೋಕ್ಕಾಗ್ತದಲ್ಲಮ್ಮ. ನೀನು ಟೆಂತನ ಮಾಕೊಂಬರೆ ಆರಾಮದಿರ ನೀನು.
ಸರಸ್ವತಿ, ಸರಸ್ವತಿ.
ಇಡು ನಗು, ಹಂಗೇನು ಹಚ್ಚತ್ವ? ಅಯ್ಯೋ ಯಾಕೆ ಹತ್ತಾಡಿಯ ನೀನು?
ಅಲ್ಲ ನೋಡೆ ಸರಸ್ವತಿ, ನಿಮ್ಮ ಅಪ್ಪನ ಎಷ್ಟು ಮೋಸ ಮಾಡ್ತಾನೆ. ಅವಳನ್ನ ಕರ್ಕೊಂಡು ಇಟ್ಕೊಂಡು ನಾನು ಹೇಳಿದ್ದೀನಿ ನಾನು ಬರ್ತೀನಿ ಅಂತ, ಬೇಡ ಅಂದ್ಬಿಟ್ಟು ಅವಳನ್ನ ಕರ್ಕೊಂಡು ಹೋಗೋ ನೋಡೆ ಸರಸ್ವತಿ.
ಅಯ್ಯ ಕಲ್ಲಿರು ಇವಾಗ ನುದ್ದುನ ಗೊತ್ತಿತ್ತೆ ಮಗನೇ ತಾನೆ? ಆ ಅವಾಗೆಲ್ಲ ಏಮಾತದೆ ನೀನು? ಅವಾಗ ಹೋಗಿ ಲಪ್ಪನ ಬರ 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 ಅಂತ ತಡ್ಕೊಂಬಡಕಾಯ್ತು. ಇವಾಗ ಬಾಯ್ ಬರ್ಕೊಂಡು ಏನೇ ಪ್ರಯೋಜನ? ಆ
ಅಯ್ಯೋ ನಂಗೆ ಬಿಟ್ಟಿದ್ಲೆ, ಎತ್ತ ಓದ್ತೀನಿ ಎತ್ತ ಓದ್ತೀನಿ ಅಂತ ಹೋಗ್ಬಿಡ್ತಾ ಇದ್ನ.
ಹ್ಞೂ, ಎತ್ತ ಓಡ್ತೀನಿ ಎತ್ತ ಓಡ್ತೀನಿ ಅಂದ್ರೆ ಗೊತ್ತಿತ್ತು ಅವಳ ಮನೆಕ ಹೋಯ್ತಾನೆ. ನೀನ್ ಹಿಂದೆನೆ ಹೋಯಕಾಯ್ತು. ಹ್ಞೂ, ಇವಾಗ ನೈಲು ಓದ್ತಲ್ಲ ಅಮ್ಮ, ಇವಾಗ ಬರ್ತಾನೆ ಏನು ಪ್ರಯೋಜನ? ಬಿತ್ತಾಕತ್ತ. ಹ್ಞೂ, ಇನ್ನೇನ್ ಮಾಡ್ತೀಯ? ಅಲ್ಲಿ ಬೇರೆ ಕಲ್ಲಿರಲ್ಲಮ್ಮ. ನೀನು ಮುಂದಕ್ಕೆ ತಂತಾನು ಮಾಕಂಬ್ರ ಆರಾಮದಿಡು.
ನೀವು ನೋಡಿದ್ರೆ ರಾಮನ ಕೈ ಏನು ಕೊಡ್ತೀನಿ ಏನು ಕೊಡ್ತೀನಿ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಹಿಂಗೆ ಮೋಸ ಮಾಡ್ತಾ ಇದ್ದೀರಿ.
ಮಾತಾಡಿಲ್ಲಲ್ಲಮ್ಮ. ಯಮ್ಮ ಎಲ್ಲೋ ಏ ಬತ್ತಣ ಯಪ್ಪನು ಅವಳ ಮಗನು ಅಮೆರಿಕನಾಗ ಅವನಂತೆ. ಯಪ್ಪಂತ ಇಚ್ಚಾಡೆ ಅವಳ ಮಗನ ಕರ್ಕೊಂಬತ್ತಾನಂತೆ ಅಷ್ಟೇ, ಇನ್ನೇನಿಲ್ಲ.
ಎಲ್ಲಪ್ಪ ನಾನು ಓದ್ತೀನಿ ಮಾಡಿಕ. ಹ್ಞೂ ಓದ್ತೀನಿ ನಾನು.
ಇನ್ನೇನ ಚತ್ತುತ್ತಳಲ್ಲಮ್ಮ.
ಇದ್ಯಾಕೆ ಪಪ್ಪ ಹಿಂಗೆ ಬಿದ್ದೋಗಿದ್ದೀರಿ?
ಕಾರುಣ್ಯ ಹಬ್ಬ ಅಮ್ಮಂಗೆ ಅರ್ಧ ಮುಕ್ಕಾಲು ಗಂಟೆ ಆಯಿತು ಬಿಟ್ಟೋಗಿ. ಇವರಿಬ್ಬರಿಗೂ ಹೇಳ್ತಾ ಇದ್ದೀನಿ ಎತ್ತಿ ಅಲ್ಲಿ ಮಲಗ್ಸಿರಿ ಮಲಗ್ಸಿರಿ ಅಂತ. ನನ್ನ ಮಾತು ಕಿವಿ ಕಾಕಂದ್ರೆ ಏನೇನೋ ಹರಿಕತಿಲ್ ತೆಗ್ದವ್ರಮ್ಮ ಇವರಿಬ್ರು.
ಯಾಕೆ ಪಪ್ಪ ಏನಾಯ್ತು? ಇದ್ಯಾಕಂಬುಜಿ ಅಳ್ತಾ ಇದೆಯಾ? ಯಾಕೋ ಹೋಗಮ್ಮ. ಅಮ್ಮ ಪಪ್ಪ ನಿಂತ್ಕೋ ಬಾಮ್ಮ.
ಇಡಲೆ ನಮ್ಮ ಅಮ್ಮನ್ ತಂತಾನ ಮಾಕಂದವಳೆ.
ಪಪ್ಪ ಪ್ರಾಣ ಓದ್ತಾ ಇದ್ರೆ ನಿಮ್ಮ ಅಮ್ಮನ ಟೆನ್ಷನ್ ಸುತ್ತಿ ನನಗೆ.
ನಿಮ್ಮ ಅಪ್ಪ ನಾನು ಹೋದಾಗ ಚೆನ್ನಾಗಿ ಇದ್ನ ಮಚಾನ ಮಕ್ಕಂದು ಬತ್ತಿಲಕನು ಬನ್ನ.
ಇವಾಗ ಇದಕ್ಕಿದ್ದಂಗೆ ಬನ್ನಿ ತಾತನ ಬೆನ್ನಿ ಕಂಬುತ್ತದೆ ಕಂಬುತ್ತದೆ ಅಂತಾವಣೆ. ಹ್ಞೂ
ಹಿಡ್ಕಮ್ಮ ನೀನು ಆ ಕಡೆ.
ಎದ್ದೆಲ್ಲ ನಗು ನಿಧಾನಾಗಿ ಮಚ್ಚೆ.
ಯಾಕೆ ಪಾಪ ಏನು ಮಾಡ್ಕೊಂಡ್ರಿ?
ಏನೋ ಮಾಡಕ್ಕೋಗಿ ಏನೋ ಆಗೋಯ್ತಮ್ಮ, ಬೆನ್ನು ಇಟ್ಕೊಂಬಿಟ್ಟು.
ಅಲ್ಲಲ್ಲೇ ಕಾರುಣ್ಯ, ಏನಜ್ಜಿ ರಾಮನ್ನ ಮದ್ವೆ ಆತೀನಿ ಮದ್ವೆ ಆತೀನಿ ಅಂದ್ಬಿಟ್ಟು ಇವಾಗ ಯಾರನ್ನ ಮದ್ವೆ ಆತೀನಿ ಅಂತ ಇದೆಯಲ್ತಲ್ಲೇ. ಅಯ್ಯೋ ಅಜ್ಜಿ, ನಾವು ಅನ್ಕೊಂಡಿದ್ದ ತಕ್ಷಣ ಆತೈತಾ? ಹಣೆ ಬರ್ಕೋಣೆ ಯಾರು, ಸುಮ್ಮನೆ.
ಕಾರುಣ್ಯ, ಹೋಗಂಗೆ ಪಂಡಿತರನ್ನ ಕರ್ಕೊಂಬೋಗಮ್ಮ.
ಹ್ಞೂ ಸರಿ ಪಾಪ. ಎದ್ದೇಳಜ್ಜಿ, ಯಾಕೆ ಅಳ್ತಾ ಇದೆಯಾ? ನಿಮ್ಮ ತಾತನ ಹೋಗಿ ಅವ್ರ ಅಜ್ಜಿನ ಕರ್ಕೊಂಡೋಗಿ ಬೆಂಗಳೂರಾಗ ಇಟ್ಕೊಂಡವನಂತಮ್ಮ. ಅಯ್ಯ ಆಯಮ್ಮನು ಎಂತೀನಿ ನೀನು ಎಂತೀನಿ, ಎದ್ದೇಳು ಎದ್ದೇಳು ಮೇಲಕ್ಕೆ. ಅವಳು ಓಡ್ ಬಂದವಳು, ನಾನು ಹತ್ತು ಜನ ಮುಂದೆ ತಾಳಿ ಕಟ್ಕೊಂಡವಳೆ. ಅಜ್ಜಿ ಎಲ್ಲಾರು ಒಂದೇ. ಹ್ಞೂ ಓಡ್ ಬಂದವರು ಎಂತೀನಿ, ಹತ್ತು ಜನ ಮುಂದೆ ತಾಳಿ ಕಟ್ಕೊಂಡವಳು ಎಂತೀನಿ. ಎದ್ದೇಳ ಮೇಲಕ್ಕೆ ನಡಿ. ಅಷ್ಟೇ ಅಂತೀಯಾ? ಅಷ್ಟೇ ಅಷ್ಟೇ. ಗಂಡನ್ಗೆ ಎಂತಿ, ಎಂತಿ ಗಂಡ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಾಗ ಅವ್ರ ಗಂಡ ಎಂತಿ ಆಗೋದು ನಡಿ.
ಅಲ್ಲಳೆ ನಗು ಚೆನ್ನಾಗೇ ಇದ್ದಲ್ಲ, ಏನದ ನಿಂಕ?
ಅಯ್ಯೋ, ನಾಳೆ ಎಮ್ ಎಲ್ ಎ ಬರ್ತಾನಲ್ಲ, ಅವ್ನು ಬಂದಾಗ ಏನು ಮಾತಾಡೋದು ಹೆಂಗೆ ಮಾತಾಡೋದು ಅಂತ ಅಂದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಂತ ಇದ್ದೆ. ಹಿಂಗೆ ಬೊಗ್ಗದ್ನ್ಯಾ ಹಂಗೆ ಹೇಳ್ಕೊಂಬಿಟ್ಟು ನಡುವು.
ಅವನು ಬಂದಾಗ ನೀನು ಬದ್ದಕ್ಕ ಏನ್ ತಾಡನ?
Welcome welcome ಮಾಡೋದು.
ಓ ಎಲ್ಲೂ ಕಮ್ಮು. ಹ್ಞೂ ತಡಿ ತಡಿ ಆತು. ಅಯ್ಯೋ ನಮ್ಮ ಅಮ್ಮನ ಒತ್ತೆ ಹೋಗ್ಬಿಟ್ಟಿಲ್ಲ ಹೋಗು.
ಸರಸ್ವತಿ ಸರಸ್ವತಿ,
ಇದಾತ ನಗು ಹಿಂದಿನ ಬಿಟ್ಟಿದ್ದೀನಿ ಮಾತಾ ಮುಚ್ಚದ.
ಅಯ್ಯೋ ನಡು ನಿಲ್ತಾನೆ ಇಲ್ಲ ಸರಸ್ವತಿ, ಎಳ್ಕ ಸರಸ್ವತಿ ಮೇಲಕ್ಕೆ.
ಒಂದೊಂದು ತಲೆ ನೋವಮ್ಮನಂತ. ಅಯ್ಯೋ ನನ್ನ ಮೇಲೆ ಹತ್ತ ನೀರದ್ ನೀನು.
ನಿಧಾನವಾಗಿ ಅಲ್ಲಿ ಕೂಲ್ಸು ಸರಸ್ವತಿ, ನನ್ನ ಕೈಲಿ ಆತ ಇಲ್ಲ ಸರಸ್ವತಿ, ಬೆನ್ನು ನೋವು ನೋವು ನೋವು. ಅಮ್ಮಮ್ಮ ಇವಾಗ ಅಷ್ಟು ಆರಾಮಾಗೈತಮ್ಮ.
ಮತ್ತೆ ಎದ್ದಲ್ಲ ಎದ್ದಲ್ಲ ಮೇಕ.
ಹೆಸಳಕ್ಕೆ ಆತಲ್ಲ ಸರಸ್ವತಿ, ಬೆನ್ನು ಹಿಡ್ಕೊಂಬಿಡ್ತದೆ ಬೆನ್ನು ಹಿಡ್ಕೊಂಬಿಡ್ತದೆ.
ಲೇ ಸರಸ್ವತಿ, ಸರಸ್ವತಿ,
ಏನಮ್ಮದಯ್ಯಮ್ಮ?
ಇದಾಕ್ಲೆ ನಿಮ್ಮ ಯಜಮಾನ್ ಹಿಂಗೆ ಕೂತವನೆ?
ನರು ನರು ಇಕ್ಕಂಬತ್ತದ ಮೋ. ಹ್ಞೂ
ಅಯ್ಯನಮ್ಮ ನಿಮಗೆ ಬಂದಿರೋದು ಈ ವಯಸ್ಸಿನಾಗ? ವಯಸ್ಸು ಮಗಳು ಮನೆಯಾಗಿರುವಾಗ ಅದಂಗಿಕ್ಕಂತೆ ನಡುವ.
ಅಯ್ಯ ನಮ್ಮ ಇವಳು ತಾಡನ್ನ ಒಳಗಿದ್ಲಮ್ಮ. ಹ್ಞೂ
ಅದೇ ಮಾನ ಮರ್ಯಾದೆ ಜನಗಳೆತ್ತು ನೀವು
ಯಾಕ ಮದ್ದಯ್ಯಮ್ಮ ಅಂದಂತ ಇದೆಯಾ?
ನಡುವೆ ಹೆಂಗಿಕ್ಕಂತೆ?
ಅಯ್ಯೋ ಮುಂತೆ ಎಂದಲ್ಲಮ್ಮ ಹೇಳೋದು. ಎಲ್ಲೋ ಕಮ್ಮ ಎಲ್ಲ ಕಮ್ಮ ಮರಕ ಹೋಗಿ ನರುವಿ ಕಮ್ತಾಳೆ.
ಏನ
ಅಯ್ಯೋ ಅವನು ಯಾರಮ್ಮ, ಅವನು ಎತ್ತಳ ತಿಳಿದೇನಂತ. ಮೈ ಇವಾಗ ಬನ್ನಿಡೋದು ಏನು ಹೇಳಮ್ಮ?
ಏ ಒಂಚೂರು ಸಾರು ಕೊಡಲೆ.
ಅಯ್ಯ ಬೆಳಗ್ಗೆ ಒಂದು ಬೆಲೆಕಾಳು, ಒಂದು ಆಲೂಗಡ್ಡೆ, ಒಂದು ಟಮಾಟ, ಒಂದು ಪಿಂಚಕಾಯಿ ಎಲ್ಲ ಹಾಕಿ, ಆ ಬಡೆಕಾಯಿ ಎಲ್ಲ ಹಾಕಿ ಮಾರಿದ್ದೀನಿ. ಇಚ್ಚೆ ಹೆಚ್ಚದೆ ಹೋಗು ಇವಾಗ ನಂತ ಬೇಕು ಅದು ತನ್ನ ಮರಕ.
ಯಾವಾಗ ಸಾರು ಕೇಳೋದು ಒಂದು ಬೇಳೆಕಾಳು ಒಂದು ಆಲೂಗಡ್ಡೆ ಅಂತೀಯಲ್ಲೇ, ಅದೇನು ಸಂಸಾರ ಮಾಡ್ತೀಯ? ಏನು ಬೊಕ್ಸಿ ಬಂಗಾರ ತಿಂತೀರಾ? ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನಕ್ಕಾಗಲ್ಲ?
ಹ್ಞೂ ನುತ್ತು ನುತ್ತಿಗನೆ ಮಾಕಂಡ್ ತಿನ್ನೋದು ಇವಾಗಿಲ್ಲ ತಾಡು. ನಾಳೆ ಕೊಚ್ಚಿನ ಹೋಗು. ಹ್ಞೂ ನಾಳೆ ನೆಂತರ ಬರ್ತಾಳೆ ನಮ್ಮ ಮನೆಕ, ಜಾತಿ ಮಾರಿರ್ತೀನಿ ಒಂದು ಹತ್ತು ಬೆಲೆಕಾಳು ಹಾಕಿ ಕೊಚ್ಚಿನ ಹೋಗು.
ಅಲ್ಲ ಇವನ್ಗೆ ಈ ವಯಸ್ಸಿನಾಗ ನಡುವೆ ಇಟ್ಕೊಳೋದು ನೋಡು. ಹ್ಞೂ
ಇನ್ಯಾವ ವಯಸ್ಸಾಗಿ ಇಕ್ಕೊಬೇಕು? ಈ ವಯಸ್ಸಿನಾಗ ಇಕ್ಕೊಂತೀರಾ?
ಅಯ್ಯೋ ಯಾವ ವಯಸ್ಸಿನಾಗ ಇಟ್ಕೊಳ್ಳಿ ಬಿಡು.
ಬಾ ದಯಮ್ಮ, ಯಾವ ವಯಸ್ಸಾಗಿ ಇಕ್ಕೊಬೇಕಮ್ಮ ನರುವ? ಹೋದವಳು ಬಾಯ್ಕ ಮನ್ನಾಕ ಹೊಲ್ತೆ ಹೋಗ್ಬಿಟ್ಲು.
ಮುಂದುವರಿಯುವುದು.